Hi hello friends, welcome to my channel. ಹೆಂಗಿದ್ರೆ ಎಲ್ಲ ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಸ್ಪೆಷಲ್ ವಿಷಯನ ತೋರ್ಸೋಣ ಅನ್ಕೊಂಡು ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗಲೇ ರಪ್ಪನ್ನ ನೋಡ್ಬಿಡಿ, ನೋಡಾದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಓಕೆ ನೋಡಿ.
ಮಂದಿ ಒಳಗೆ ಶಿವರಾಯನ್ ಹಡದ ತಾಯಿ ಕುಂತಿದೇವಿ ಮಗ ಕೊರವನದಾಗೆ ಶಿವರಾಯನ್ ಕಾಲಿ ಪಾರ್ಥಾರದಿನ ಶಿವ ಮಗ ಗುರುತಾವ ನೋಡುತ್ತಾಳ ಶಿವರಾಯನ್ ಮಗನೇ ಮಾಯ ಸಿಗಲದ ಶಿವ ಬಾ ಪಾಂಡವರ ಕುಂತಿದೇವಿ ಶಿವರಾಯನ್ ಜೋಗಿಯ ದನಿಯ ಕೇಳಿ ಶಿವ ನಾವು ಲಾಟ ಆಡತಾನ ಮಗ ಗಿಣಿನಂಗ ಓದುತ್ತಾನೆ ಶಿವ ಸೇರುಗಾಸಿ ಬೇಡುವಾಗ ಶಿವರಾಯನ್ ಧರ್ಮ ಏನಾರು.
ಯಾವೂರು
ನಮ್ದು ದಾವಣಗೆರೆ ಸ್ವಾಮಿ.
ಇದು? ಯಾವ ತರ ಹಾಡುಗಳು ಅಂದ್ರೆ?
ಜೋಗಿ, ಜೋಗಿ ಪದ್ಯ.
ಜೋಗಿ ಪದ.
ಜೋಗಿಯರ್ನ.
ಹಾ ಹಾ ಹಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ಈಗ ಇಬ್ರು ಹಾಡು ಹೇಳಿದ್ರು ನೋಡಿ, ಅವ್ರನ್ನ ಜೋಗಿರು ಅಂತ ಕರೀತಾರೆ. ಅಂಡ್ ಈಗ ನೀವು ನೋಡಿರುವಂಥದ್ದು ಒಂದು ಜಾನಪದ ಕಲೆ ಆಗಿದೆ. ಅಂಡ್ ಇದು ಏನಂದ್ರೆ ಜೋಗಿರ ಹಾಡು ಅಥವಾ ಜೋಗತಿ ಹಾಡು ಅಂತ ಕರೀತಾರೆ. ಇವರು ಮನೆ ಮನೆಗೆ ಬಂದು ಒಂದು ಹಾಡು ಹೇಳಿ ಅವರಿಗೆ ಎಷ್ಟಾದ್ರೂ ಆಯ್ತು, ಅವರು ಭಿಕ್ಷೆ ಅಂತ ಅದನ್ನ ಅಂತಾರೆ, ಬಟ್ ಅದನ್ನ ಕೆಲವರು ಕಾಣಿಕೆ ಅಂತಾನೂ ಹೇಳ್ತಾರೆ. ಅವರು ಜೋಗಿರು ಅಂತ ಕರೀತಾರೆ ಇವ್ರನ್ನ. ಇವ್ರು ಹೆಂಗಂದ್ರೆ ಇವ್ರು ಬಂದು ಇವರೊಂದು ಹಾಡನ್ನ ಹೇಳಿ ಆ ಹಾಡಿನ ಮೂಲಕ ಎಲ್ಲರೂ ಮನರಂಜಿಸಿ ಆಮೇಲೆ ಕೊಟ್ಟಿರೋವಂಥದ್ದನ್ನ ತಗೊಂಡು ಹೋಗ್ತಾರೆ. ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಅವ್ರೇನು ಕೇಳೋದಿಲ್ಲ. ಅಂಡ್ ಇದನ್ನ ಜೋಗಿರ ಹಾಡು ಅಂತ ಕರೀತಾರೆ. ಅಂಡ್ ಇನ್ನು ಜೋಗಿರು ಅಂದ್ರೆ ಶಿವನ ಪರಮ ಭಕ್ತರಾಗಿರ್ತಾರೆ. ಇವ್ರನ್ನ ಶಿವನ ಪರಮ ಭಕ್ತರಾಗಿರ್ತಾರೆ ಅಂತ ಒಂದ್ ಕಡೆ ಉಲ್ಲೇಖ ಕೂಡ ಇದೆ. ಅಂಡ್ ಈ ಇದಿದೆ ಅಲ್ಲ, ಇದು ಮಲೆನಾಡಿನ ಭಾಗದಲ್ಲಿ ಹಾಗೆ ಬಯಲುಸೀಮೆಯ ಭಾಗದಲ್ಲಿ ತುಂಬಾ ಹೆಚ್ಚಾಗಿ ಕಂಡು ಬರುತ್ತದೆ. ಇದ್ರ ಜೊತೆಗೆ ಇನ್ನು ಬಡ್ಗ ಜಂಗಮರು, ಆಮೇಲೆ ಹಗಲು ವೇಷದವರು ಅವರೆಲ್ಲ ಬರ್ತಾರೆ. ಅಂಡ್ ಇವರಲ್ಲಿ ಇನ್ನು ಕೆಲವರು ಏನಂದ್ರೆ ತಂಬೂರಿ ಹಿಡ್ಕೊಂಡು ಬರ್ತಾರೆ. ಅಂಡ್ ಗಂಡಸರು ಹೆಂಗಸರು ಎಲ್ಲರೂ ಈ ಕಲೆನ ಅಳವಡಿಸ್ಕೊಂಡಿದ್ದಾರೆ. ಅಂಡ್ ಇದು ಒಂದು ಸಮುದಾಯದ ಜನರು ಮಾಡುವಂತಹ ಒಂದು ಜಾನಪದ ಕಲೆಯಾಗಿದೆ. ಅಂಡ್ ಇಲ್ಲಿರುವಂತಹ ಇವರು ಈಗ ಹಾಡು ಹೇಳಿದ್ರಲ್ಲ, ಆ ಹಾಡು ಯಾವುದೇ ರೀತಿ ಲಿಖಿತವಾಗಿ ಇಲ್ಲ, ಇಲ್ಲಿ ಅಂದ್ರೆ ಇರ್ಲಿಲ್ಲ. ಈಗ ಈಗ ಬರ್ತಾ ಬರ್ತಾ ಲಿಖಿತವಾಗಿ ಬರ್ತಾ ಇದ್ದಾವೆ. ಅಂಡ್ ಇವು ಏನಂದ್ರೆ ಜಾನಪದ, ಒಬ್ರ ಬಾಯಿಂದ ಒಬ್ರಿಗೆ ಬಂದು ಹಾಡಾಗಿರುವಂಥದ್ದು. ಅಂಥವು ಸುಮಾರು ಹಾಡುಗಳು ಈಗ ಏನಾಗಿದೆ ಅಂದ್ರೆ ಲಿಖಿತ ರೂಪಕ್ಕೆ ಬಂದಿದ್ದಾವೆ. ಹಾಗೆ ತುಂಬಾ ಹಾಡುಗಳು ಸಿನಿಮಾಗಳಲ್ಲೂ ಅಳವಡಿಸ್ಕೊಂಡಿದ್ದಾರೆ. ಯಾವ್ದಂದ್ರೆ ಈಗ ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಹೇಳೋದಾದ್ರೆ ಭಾಗ್ಯದ ಬಳೆಗಾರ ಅನ್ನೋದು ಕೂಡ ಒಂದು ಜಾನಪದ ಸಂಗೀತ ಆಗಿತ್ತು. ಅದು ಅಲ್ಲದೆ ಇನ್ನು ರೀತಿ ಒಳಿತು ಮಾಡು ಮನುಷ್ಯ, ಆಮೇಲೆ ಕುಡುಕಾಂಜನ, ಈ ತರ ತುಂಬಾ ಹಾಡುಗಳು ಅವು ಮುಂಚೆ ಜಾನಪದ ಹಾಡುಗಳಾಗಿದ್ವು. ಈಗ ಅವುಗಳು ಲಿಖಿತ ರೀತಿಯಲ್ಲಿ ಬಂದು ಸಿನಿಮಾ ರಂಗದಲ್ಲೂ ಆ ತರ ಹಾಡುಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜೋಗಿರ ಹಾಡನ್ನ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟ ಆಯಿತು. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಅಂಡ್ ಈ ವಿಡಿಯೋಕ್ಕೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.